ರೆಡಿನಾ ರೆಡಿನಾ ಅಂತ ಇದ್ರು. ಸರ್, ನಾನು ಕೆಳಗಡೆ ಬಂದೆ. ಇವ್ರು ಹೇಳಿದ್ರಲ್ಲ ಮೇಕಪ್ ಅವರು ನನಗೆ ಕ್ಯಾಮ್ರಾ, ನನಗೆ ಕ್ಯಾಮ್ರಾ ಗೊತ್ತಿಲ್ಲ, ಸತ್ಯ ಹೇಳ್ತೀನಿ.
ಹಾಂ
ಅದೊಂದು ದೊಡ್ಡ, ಇವತ್ತಿಗೂ ಎಲ್ಲ ನಗ್ತಾರೆ. ಅಲ್ಲೊಂದು ದೊಡ್ಡದಾಗಿ ಲೈಟ್ಗೆ ಒಂದು ಬೆಡ್ಶೀಟ್ ಹಾಕಿ ನಿಲ್ಲಿಸಿದ್ರು.
ಹಾಂ,
ನಾನು ಎನಿಸಿದ್ದು ದೊಡ್ಡದಾದ ಇರೋದ್ರಿಂದ ಅದೇ ಕ್ಯಾಮ್ರಾ, ಇನ್ನು ಯಾರು ನನಗೆ ಹೇಳೋರು ಇಲ್ವಲ್ಲ ನಾನು.
ಗೊತ್ತಾಯ್ತು.
ಸೊ ಅದೇ ಕ್ಯಾಮ್ರಾ ಇರ್ಬೋದು ಅಂತ ಸೀದಾ ಹೋದೆ. ಚಪ್ಪಲಿ ಬಿಚ್ಚು, ನಮಸ್ಕಾರ ಮಾಡಿ, ಹಿಂಗೆಲ್ಲ ನಮಸ್ಕಾರ ಮಾಡಿದೆ. ವಿ.ಕೆ. ಕಣ್ಣನವರು ಸಣ್ಣ ಕುಳ್ಳಕ್ಕಿರ್ತಾರೆ ಅವರು, ಒಂದು ಸಣ್ಣ ಮೂರ್ತಿ ಥರ ಅವರು.
ಹೌದಾ?
ಅವ್ರನ್ನ ಸುಮ್ಮನೆ ಇದ್ಕೊಂಡು, ಏನಮ್ಮ ಮಾಡ್ತಾ ಇದೆಯಾ? ಅವರು ಸ್ವಲ್ಪ ತಮಿಳು ಕನ್ನಡ ಮಿಕ್ಸ್ ಮಾಡಿ ಮಾತು.
ಹಾಂ.
ಏನಮ್ಮ ಮಾಡ್ತಾ ಇದೆಯಾ, ಏನಮ್ಮ? ನಾನು ಕ್ಯಾಮ್ರಾಕ್ಕೆ ನಮಸ್ಕಾರ ಮಾಡೋಕ್ಕೆ ಹೇಳಿದ್ರು ಮೇಕಪ್ ಮ್ಯಾನ್ ಅಂಕಲ್ಲು. ನಮಸ್ಕಾರ. ಅದು ಕ್ಯಾಮ್ರಾ ಅಲ್ಲಮ್ಮ, ಅದು ಲೈಟು, ಬಾ ನಿನಗೆ ಕ್ಯಾಮ್ರಾ ತೋರಿಸ್ತೀನಿ ಅಂತ. ಅವರು ಚೇರ್ ಪಕ್ಕದಲ್ಲೇ ಕ್ಯಾಮ್ರಾ ಇದೆ, ಈ ಥರ ಸ್ಟ್ಯಾಂಡ್ ಹಾಕಿ ಹೀಗೆ ಹಾಕಿ ನಿಲ್ಲಿಸಿದ್ದಾರೆ. ನಾನು ಅಯ್ಯೋ ಇದು ಕ್ಯಾಮ್ರಾನ.